ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 174. ರಸಿಕತೆಯಿಂದ ಅವಳ ಕಿವಿಯ ಮೆದುವಿಗೆ ಮುತ್ತಿಟ್ಟು ಅವಳ ಕಿವಿಗೆ ವಜ್ರದ ಆಭರಣ ತಾನೇ ತೊಡಿಸತೊಡಗಿದ್ದ ವೇದಾಂತ್. ಅವನ ಕೈಗಳು ಅವಳ ಬಡ ನಡುವನ್ನು ಬಳಸಿ ಹಿಡಿದುಕೊಂಡಿದ್ದರೆ ಅವನ ತುಟಿಗಳು ಅವಳ ಕತ್ತನ್ನು ಮುದ್ದಿಸಲಾರಂಭಿಸಿದ್ದವು. ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದ. ಸನ್ನಿಧಿಗೆ ಅಂತಹ ಬಟ್ಟೆಯನ್ನು ಹಾಕಿಕೊಳ್ಳಲು ಮನಸ್ಸಿಲ್ಲ. ಆದರೆ ವೇದಾಂತ್ ಒತ್ತಾಯ ಮಾಡುತ್ತಿದ್ದ. ಕೊನೆಗೂ ಅವನ ಒತ್ತಾಯಕ್ಕೆ ಮಣಿದಿದ್ದಳು ಸನ್ನಿಧಿ. ಅವನಿಚ್ಛೆಯಂತೆ ಬಟ್ಟೆ ಬದಲಾಯಿಸಲೆಂದು ಹೊರಟಿದ್ದಳು. ಸಾನು, ಏನಾದ್ರೂ ಹೆಲ್ಪ್ ಬೇಕಾ? ಬೇಕು ಅಂದ್ರೆ ಹೇಳು, ಖುಷಿಯಾಗಿ ಮಾಡ್ತೀನಿ. ಹೊರಟವಳ ಕೈಯನ್ನು ಮೃದುವಾಗಿ ಅದುಮುತ್ತಾ ಚೇಷ್ಟೆಯಿಂದ ಕಣ್ಣು ಮಿಟುಕಿಸಿ ನಗುತ್ತಾ ಕೇಳಿದ್ದ ವೇದಾಂತ್. ಅವಳು ನಸು ಮುನಿಸಿನಿಂದ, ಏನೂ ಬೇಡ, ನೀನೀಗ ನನ್ನ ಕೈ ಬಿಟ್ರೆ ಬೇಗ ಬಟ್ಟೆ ಬದಲಾಯಿಸಿಕೊಂಡು ಬರ್ತೀನಿ ಹುಸಿ ಮುನಿಸಿನಿಂದ ಅವನ ಕಿವಿಯನ್ನು ಹಿಂಡಿ ಹೇಳಿದಳು. ಅವಳು ಕಿವಿ ಹಿಂಡಿದಾಗ ವೇದಾಂತ್ ಅಮ್ಮ ಎಂದು ತುಸು ಗಟ್ಟಿಯಾಗಿಯೇ ಕಿರುಚಿದಾಗ ಅವಳಿಗೆ ಇನ್ನಿಲ್ಲದ ಗಾಬರಿಯಾಯಿತು. ಹೇ, ಕಿರಿಚ್ಬೇಡ್ವೋ, ನನ್ನ ಮಗನಿಗೆ ಏನಾಯ್ತೋ ಅಂತ ನಿಮ್ಮಮ್ಮ ಗಾಬರಿಯಿಂದ ಈಗ್ಲೇ ಓಡ್ಕೊಂಡು ಬಂದ್ಬಿಟ್ಟಾರು ಗಾಬರಿಯಿಂದಲೇ ಹೇಳಿದ್ದಳು ಸಾನು. ಹೂಂ, ಅಮ್ಮ ಬರಬೇಕು ಅಂತಾನೆ ಕೂಗಿದ್ದು. ನಿನ್ ಸೊಸೆ ತುಂಬ ಪಾಪ, ಬಾಯಿಗೆ ಬೆರಳಿಟ್ರೆ ಕಚ್ಚೋಕೆ ಬರಲ್ಲ ಅವಳಿಗೆ ಅಂತೀಯಲ್ಲ, ನೋಡು ಗಂಡನ್ಗೆ ಹೇಗೆ ಕಾಟ ಕೊಡ್ತಿದ್ದಾಳೆ ಅಂತ, ಕಿವಿ ಹೇಗೆ ಹಿಂಡ್ತಿದ್ದಾಳೆ ಅಂತ ನೀನೇ ನೋಡು, ಅಮ್ಮಂಗೆ ತೋರಿಸ್ಬೇಕಾಗಿತ್ತು. ರಸಿಕತೆಯಿಂದ ಅವಳನ್ನೇ ನೋಡುತ್ತಾ ಹೇಳಿದ ವೇದಾಂತ್. ಓ ಹಾಗಾ, ಹಾಗಾದ್ರೆ ಅಮ್ಮ ಬರೋ ತನಕ ನಿಂಗೆ ಇದೇ ಶಿಕ್ಷೆ, ನಾನು ಕಾರಣ ಹೇಳ್ತೀನಿ. ಮತ್ತೂ ಅವನ ಕಿವಿಯನ್ನು ಹಿಂಡುತ್ತಲೇ ಇದ್ದಳು ಸನ್ನಿಧಿ. ಅವಳು ಅವನದೇ ಧಾಟಿಯಲ್ಲಿ ಉತ್ತರಿಸಿದ್ದಳು. ಇದು ನನ್ನ ಕಿವಿ ಕಣೆ, ಕಿವಿ ನೋವಾಗುತ್ತೆ, ಮೊದಲು ನನ್ನ ಕಿವಿ ಬಿಟ್ಬಿಡು. ಯಾವುದೇ ತಪ್ಪನ್ನೂ ಮಾಡದ ಅಮಾಯಕನಂತೆ ನಟಿಸುತ್ತಾ ವೇದಾಂತ್ ಹೇಳಿದಾಗ ಅವಳಿಗೆ ನಗು ತಡೆಯಲಾಗಲಿಲ್ಲ. ಜೋರಾಗಿ ನಕ್ಕು ಬಿಟ್ಟಿದ್ದಳು. ರಾತ್ರಿ ಪೂರ್ತಿ ಜಾಗರಣೆ ಮಾಡೋ ಯೋಚನೆನಾ ಸಾನು ನಿಂಗೆ? ವೇದಾಂತ್ ಪ್ರಶ್ನಿಸಿದಾಗ ಅವಳು ಬಟ್ಟೆ ಬದಲಾಯಿಸಲೆಂದು ಹೋದವಳು 5 ನಿಮಿಷಗಳಾದರೂ ಅಲ್ಲಿಂದ ಬಂದಿರಲೇ ಇಲ್ಲ. ಬೆಡ್ ರೂಮ್ನಲ್ಲಿ ಅವಳಿಗಾಗಿ ಕಾತರದಿಂದ ಕಾಯುತ್ತಿದ್ದವನ ತಾಳ್ಮೆ ನಶಿಸಿ ಹೋಗಿತ್ತು. ತಡೆಯಲಾರದೆ ಕೇಳಿದ್ದ, ಸಾನು, ಏನ್ಮಾಡ್ತಿದೀಯಾ ಅಲ್ಲಿ? ಬೇಗ ಬಾ, ನಿಂಗೋಸ್ಕರ ನಾನಿಲ್ಲಿ ಆಗಿಂದ ಕಾಯ್ತಾ ಇದ್ದೀನಿ. ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. 10 ನಿಮಿಷಗಳಾಗುತ್ತಿದ್ದಂತೆಯೇ ವೇದಾಂತ್ ಮತ್ತೆ, ಇನ್ನು ಒಂದು ನಿಮಿಷದಲ್ಲಿ ನೀನು ಬರಲಿಲ್ಲ ಅಂದರೆ ನಾನೇ ಅಲ್ಲಿಗೆ ಬರಬೇಕಾಗುತ್ತೆ ಎಂದು ಹೇಳಿದ್ದ. ಈಗಲೂ ಉತ್ತರ ಬಂದಿರಲಿಲ್ಲ. ಏನ್ಮಾಡ್ತಿದೀಯಾ ಸಾನು, ಅಲ್ಲೇ ನಿದ್ದೆ ಮಾಡಿಬಿಟ್ಟಿಯಾ ಹೇಗೆ? ಅದಕ್ಕೂ ಮಾರುತ್ತರ ಬಾರದಿರಲು ಅವನು ತುಸು ಗಾಬರಿಯಾದ. ತಾನಿಲ್ಲಿಂದ ಮಾತಾಡುತ್ತಿರುವುದು ಅವಳಿಗೆ ಖಂಡಿತ ಕೇಳಿಸುತ್ತೆ, ಮತ್ತೂ ಯಾಕೆ ಉತ್ತರಿಸುತ್ತಿಲ್ಲ? ಸಾನು, ಅಷ್ಟೊತ್ತಿಂದ ಕಿರುಚ್ತಾ ಇದ್ದೀನಿ, ಯಾಕೆ ಮಾತಾಡ್ತಿಲ್ಲ? ಏನಾಗಿದೆ ನಿಂಗೆ? ನಂಗಿಲ್ಲಿ ತುಂಬ ಟೆನ್ಷನ್ ಆಗ್ತಿದೆ ಕಣೆ, ಏನಾದರೂ ಮಾತಾಡೆ. ಅವಳ ಧ್ವನಿಗಾಗಿ ಅವನ ಕಿವಿಗಳು ಕಾತರಿಸುತ್ತಿದ್ದಾಗಲೇ ಅವಳ ಸಪ್ಪಗಿನ ಧ್ವನಿ ಅಲ್ಲಿಂದಲೇ ಕೇಳಿಸಿತು. ಅದು ವೇದಾಂತ್.
ಏನಾಯ್ತು ಚಿನ್ನ, ಬೇಗ ಹೇಳು. ಇಲ್ಲ ಡೋರ್ ಓಪನ್ ಮಾಡು, ನಾನೇ ಅಲ್ಲಿಗೆ ಬಂದ್ಬಿಡ್ತೀನಿ ಮತ್ತೆ ಬಾಗಿಲು ಬಡಿದಿದ್ದ. ಅವನನ್ನು ಅಲ್ಲಿ ಬಿಟ್ಟುಕೊಳ್ಳಲು ಇಷ್ಟವಿಲ್ಲದವಳು ಹೇಳಿದ್ದಳು. ಅದು ನಂಗೆ ಈ ಡ್ರೆಸ್ ತುಂಬ ಅನ್ಕಂಫರ್ಟ್ ಫೀಲ್ ಆಗುತ್ತೆ, ಅದಕ್ಕೆ ಅದನ್ನ ಕಳಚಿ ಸಾರಿನೇ ಉಟ್ಕೋತಾ ಇದ್ದೀನಿ. ಅವಳ ಉತ್ತರವನ್ನು ಕೇಳಿದವನು ಹೌಹಾರಿಬಿಟ್ಟಿದ್ದ. ಸಾನು, ನೀನಿವತ್ತು ನನ್ನ ತುಂಬ ಕಾಡಿಸ್ತಾ ಇದ್ದೀಯಾ. ಡ್ರೆಸ್ ಹಾಕಿದ್ಮೇಲೆ ಒಂದ್ಸಲ ನನ್ನ ಹತ್ರ ತೋರಿಸೋದು ತಾನೇ, ಅದು ಬಿಟ್ಟು ಹಾಗೆ ಚೇಂಜ್ ಮಾಡ್ತೀನಿ ಅಂತೀಯಲ್ಲ. ಪ್ಲೀಸ್ ಚಿನ್ನ, ಒಂದೇ ಒಂದ್ಸಲ ನನ್ನ ಕಣ್ತುಂಬ ನೋಡ್ಬಿಡ್ತೀನಿ, ಆಮೇಲೆ ಏನು ಬೇಕಾದರೂ ಮಾಡ್ಕೋ. ಅವನು ತೀವ್ರ ನಿರಾಸೆ ತುಂಬಿದ ದನಿಯಲ್ಲಿ ಹೇಳಿ ಬೆಡ್ ಮೇಲೆ ಪವಡಿಸಿಬಿಟ್ಟಿದ್ದ. ಆಗಲೇ ಡ್ರೆಸ್ಸಿಂಗ್ ರೂಮ್ನ ಚಿಲಕ ತೆಗೆದ ಸದ್ದಾಯಿತು. ವೇದಾಂತ್ ಬೆಡ್ ಮೇಲೆ ಅಂಗಾತ ಮಲಗಿ ತನ್ನ ತೋಳುಗಳನ್ನು ಮುಖಕ್ಕೆ ಅಡ್ಡವಾಗಿ ಇಟ್ಟುಕೊಂಡು ಮಲಗಿದ್ದ. ಸನ್ನಿಧಿ ನಾಚಿಕೆಯಿಂದ ನಿಧಾನವಾಗಿ ನಡೆದು ಬರುತ್ತಿದ್ದಳು. ಅವನು ಮುಖಕ್ಕೆ ಕೈ ಅಡ್ಡ ಇಟ್ಟಿರುವುದರಿಂದ ಅವನಿಗೆ ಅವಳು ಯಾವ ಬಟ್ಟೆ ಧರಿಸಿದ್ದಾಳೆಂದು ಗೊತ್ತಾಗಿರಲಿಲ್ಲ. ನೋಡು, ನಾನು ಹೇಳಿದ್ದೇ ಸರಿ, ನಿಂಗೂ ಈ ಡ್ರೆಸ್ನಲ್ಲಿ ನನ್ನ ನೋಡೋಕೆ ಸಾಧ್ಯ ಆಗ್ತಿಲ್ಲ ನೋಡು, ಅದಕ್ಕಲ್ವಾ ನೀನು ಕಣ್ಮುಚ್ಕೊಂಡಿರೋದು, ಚೇಂಜ್ ಮಾಡ್ಕೊಂಡು ಬರ್ತೀನಿ ಎನ್ನುತ್ತಾ ನಿಂತಲ್ಲಿಂದ ತಿರುಗಿದ್ದಳು. ತಕ್ಷಣವೇ ವೇದಾಂತ್ ತನ್ನ ತೋಳು ಸರಿಸಿ ಅವಳತ್ತ ನೋಡಲು ಅವನ ಕಣ್ಣುಗಳು ಅರಳಿದ್ದವು. ಸನ್ನಿಧಿ ಈಗ ಅವನಿಷ್ಟದಂತೆಯೇ ಅವನು ಕೊಟ್ಟ ಅದೇ ಬಟ್ಟೆ ಬದಲಾಯಿಸಿಕೊಂಡು ಬಂದಿದ್ದಳು. Wow, marvellous, you look so cute. ನಿನ್ನ ನೋಡೋಕೆ ನನ್ನೀ ಎರಡು ಕಣ್ಣುಗಳು ಸಾಲದು ಅಂತ ಇವೆ. ಗಂಧರ್ವ ಲೋಕದಿಂದ ಧರೆಗಿಳಿದ ಅಪೂರ್ವ ಕನ್ಯಾಪುತ್ತಳಿ ಹಾಗೆ ಕಾಣಿಸ್ತಾ ಇದ್ದೀಯಾ. ಇವತ್ತಂತೂ ನಿನ್ನ ನೋಡಿದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ ಎಂದವನ ಕಣ್ಣುಗಳಲ್ಲಿದ್ದ ಅನುರಾಗದ ಅಲೆಗಳನ್ನು ಗುರುತಿಸಿದವಳು ಅದನ್ನು ತನ್ನ ಅರಳು ಕಣ್ಣುಗಳನ್ನ ಮತ್ತೂ ಅರಳಿಸಿ ತುಟಿಯಲ್ಲಿ ಕಿರುನಗೆ ಮಿಂಚಿಸಿ ಸ್ವೀಕರಿಸಿದ್ದಳು ಸಾನು. ಮತ್ತಿನ ಕ್ಷಣದಲ್ಲಿ ಅವಳನ್ನು ಸಮೀಪಿಸಿ ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡಿದ್ದ ವೇದಾಂತ್. Thank you ಚಿನ್ನ, thank you so much. ಅವಳನ್ನು ಹಿಂದಿನಿಂದ ಬಳಸಿ ಹಿಡಿದುಕೊಂಡು ಅವಳ ಬೆನ್ನಿಗೆ ಮುತ್ತಿಟ್ಟ. ಸನ್ನಿಧಿಯ ಮೈಯಲ್ಲಿ ಒಮ್ಮೆಲೇ ಕೋಲ್ಮಿಂಚು ಸಂಚಾರವಾದಂತಾಗಿ ಅವಳ ಮೈ ನವಿರೆದ್ದಿತು. ದೇಹ ಮೃದುವಾಗಿ ಕಂಪಿಸಿತು. ಅವನ ಕೈಗಳು ಅವಳ ಸೊಂಟದ ನುಣುಪನ್ನು ಸವಿಯುತ್ತಿದ್ದರೆ ತುಟಿಗಳು ತುಸು ಮೇಲಕ್ಕೆ ಬಂದು ಅವಳ ಕತ್ತಿನ ಇಳಿಜಾರ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದಾಗ ಅವನ ಮುಖದ ಬಿಸಿ ಉಸಿರು ರಾಚಿದಂತಾಗಿ ಸನ್ನಿಧಿಯ ಮೈಮೇಲೆ ಬಿಸಿ ಏರಿದಂತಾಗಿ ಮೈಯಲ್ಲಿ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಪುಳಕ. ವೇದಾಂತ್ ಅವಳನ್ನು ತನ್ನ ಬಲಿಷ್ಠವಾದ ಬಾಹುಗಳಲ್ಲಿ ಎತ್ತಿಕೊಂಡು ಬಂದು ಮಿರರ್ನ ಮುಂದೆ ನಿಲ್ಲಿಸಿದ್ದ. ಅವಳ ಕಿವಿಯ ಮೇಲಿದ್ದ ಬಿಚ್ಚು ಕೂದಲನ್ನು ಮೃದುವಾಗಿ ತನ್ನ ತೋರು ಬೆರಳಿನಿಂದ ಹಿಂದಕ್ಕೆ ಸರಿಸುತ್ತಾ ಅವಳ ಬಿಚ್ಚು ಕೇಶರಾಶಿಯ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಅದರಲ್ಲಿ ಮುಖ ಹುದುಗಿಸಿಕೊಂಡ ವೇದಾಂತ್. ಸಾನು, ಇವತ್ತು ನಿನ್ನ ನೋಡ್ತಾ ಇದ್ರೆ ನೋಡೋದಲ್ಲ, ಹಾಗೆ ತಿಂದುಬಿಡ್ಬೇಕು ಅನ್ಸುತ್ತೆ. ಅಷ್ಟು ಮುದ್ದಾಗಿ ಕಾಣಿಸ್ತೀಯಾ, ಬೆಣ್ಣೆಯಷ್ಟೇ ಮೃದುವಾಗಿದ್ದೀಯಾ, ಬೆಣ್ಣೆಯ ಹಣ್ಣಿನಂತೆ ಕಾಣಿಸ್ತಿದ್ದೀಯಾ ಸಾನು. ಮತ್ತೆ ನಿಂಗೆ ಗೊತ್ತಲ್ಲ ನನಗೆ ಬಟರ್ ಫ್ರೂಟ್ ಅಂದರೆ ತುಂಬ ಇಷ್ಟ ಅಂತ. ಅದರಲ್ಲೂ ಈ ಬಟರ್ ಫ್ರೂಟ್ ಅಂದರೆ ಕೇಳೋದೇ ಬೇಡ ಮಾರ್ಮಿಕವಾಗಿ ಹೇಳುತ್ತಾ ಅವಳತ್ತ ನೋಡಿ ರಸಿಕತೆಯಿಂದ ಕಣ್ಣು ಹೊಡೆದ. ಸನ್ನಿಧಿಗೆ ನಾಚಿಕೆಯಿಂದ ಅವನ ಕಣ್ಣುಗಳನ್ನು ಎದುರಿಸಲಾಗದೆ ಮುಖ ತಗ್ಗಿಸಿದಳು. ತಗ್ಗಿದ ಅವಳ ಮುಖವನ್ನು ತನ್ನ ತೋರು ಬೆರಳಿನಿಂದ ಮೇಲಕ್ಕೆತ್ತುತ್ತಾ ಹೇಳಿದ.
ಹೌದು ಸಾನು, ಈಗ ನಾನು ಎಲ್ಲಿಂದ ತಿನ್ನೋಕೆ ಶುರು ಮಾಡ್ಲಿ? ಅವಳನ್ನೇ ಮೋಹಕವಾಗಿ ನೋಡುತ್ತಾ ಕೇಳಿದಾಗ ಅವಳು ನಾಚಿ ನೀರಾಗಿದ್ದಳು. ನಾನು ನಿಂಗೆ ಹೇಳೋ ಅವಶ್ಯಕತೆನೇ ಇಲ್ಲ ವೇದ್. ಮತ್ತೆ ನೀನು ಈಗ ಅದೇ ಕೆಲಸ ತಾನೇ ಮಾಡ್ತಾ ಇರೋದು? ನಿನ್ನ ಕಣ್ಣುಗಳಲ್ಲೇ ನನ್ನ ತಿಂದು ಹಾಕ್ಬಿಡ್ತಿದ್ದೀಯಾ. ಪ್ಲೀಸ್ ವೇದ್, ನನ್ನ ಹಾಗೆ ನೋಡಬೇಡ, ನನಗೆ ತುಂಬ ನಾಚಿಕೆ ಆಗುತ್ತೆ. ನಿನ್ನ ಆಸೆ ಪ್ರಕಾರ ಡ್ರೆಸ್ ಹಾಕ್ಕೊಂಡು ಬಂದಾಯಿತಲ್ಲ, ನೀನು ನೋಡಿದ್ದೂ ಆಯ್ತು, ಇನ್ನು ಚೇಂಜ್ ಮಾಡಿಬಿಡ್ತೀನಿ ಎಂದು ಹೊರಟವಳನ್ನು ತನ್ನ ಬಲಿಷ್ಠವಾದ ಬಾಹುಗಳಲ್ಲಿ ಬಿಗಿಯಾಗಿ ಬಂಧಿಸಿಕೊಳ್ಳುತ್ತಾ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯಲಾರಂಭಿಸಿದ್ದ. ನೋ ನೋ, ಈ ಡ್ರೆಸ್ಸೇ ಚೆನ್ನಾಗಿದೆ, ಒಂದೆರಡು ನಿಮಿಷ ಇರು, ನನ್ನ ಕೆಲಸ ಇನ್ನೂ ಬಾಕಿ ಇದೆ ಎಂದವನು ವಜ್ರದ ಕಿವಿಯ ಆಭರಣವನ್ನು ತಂದು ರಸಿಕತೆಯಿಂದ ಅವಳ ಕಿವಿಯ ಮೆದುವಿಗೆ ಮುತ್ತಿಟ್ಟು ಅವಳ ಕಿವಿಗೆ ವಜ್ರದ ಆಭರಣವನ್ನು ತಾನೇ ತೊಡಿಸತೊಡಗಿದ್ದ. ಬಳಿಕ ಕನ್ನಡಿಯಲ್ಲಿ ಕಾಣುತ್ತಿದ್ದ ಆ ಪ್ರತಿಬಿಂಬವನ್ನು ನೋಡಿ ತೃಪ್ತನಾದವನು ಅವಳ ಕಿವಿಗೆ ಮುತ್ತಿಟ್ಟ. ಅವನ ಕೈಗಳು ಅವಳ ಬಡ ನಡುವನ್ನು ಬಳಸಿ ಹಿಡಿದುಕೊಂಡಿದ್ದರೆ ಅವನ ತುಟಿಗಳು ಅವಳ ಕತ್ತನ್ನು ಮುದ್ದಿಸಲಾರಂಭಿಸಿದ್ದವು. ವೇದ್, ಏನ್ ಮಾಡ್ತಿದೀಯಾ? ಪ್ಲೀಸ್ ಬಿಟ್ಬಿಡು. ನಿನ್ನ ಕೆಲಸ ಆಯಿತು ತಾನೇ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಅವಳ ಮಾತು ಕಿವಿಗೆ ಹಾಕಿಕೊಳ್ಳದವನಂತೆ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದ. ಅವಳ ಪುಟ್ಟ ನಾಭಿಗೆ ಮುತ್ತಿಟ್ಟ ವೇದಾಂತ್ ಮೈಯಲ್ಲಿ ಒಮ್ಮೆಲೇ ವಿದ್ಯುತ್ತಿನ ಸಂಚಾರವಾದಂತಾಗಿ ಮೈ ನವಿರೆದ್ದು ಹೂವಿನಂತೆ ಅರಳಿತ್ತು. ಅವನ ಕೈಗಳು ಅವಳ ಬಡನಡುವಿನ ನುಣುಪನ್ನು ಸವಿಯುತ್ತಿದ್ದರೆ ತುಟಿಗಳು ತುಸು ಮೇಲಕ್ಕೆ ಬಂದು ಅವಳ ದೇಹದ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದಾಗ ಸನ್ನಿಧಿ ಅವನ ಕೂದಲಲ್ಲಿ ಬೆರಳಾಡಿಸತೊಡಗಿದ್ದಳು. ಅವಳ ಕೈಗಳು ನಿಧಾನವಾಗಿ ಅವನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡಿದ್ದವು. ಸನ್ನಿಧಿ ಅವನ ಯಾವ ಆಸೆಗಳಿಗೂ ಅಡ್ಡಿ ಬಂದಿರಲಿಲ್ಲವಲ್ಲ, ಅವನು ಸಂತೃಪ್ತನಾಗಿ ಅವಳನ್ನಪ್ಪಿ ನಿದ್ದೆ ಹೋಗಿದ್ದ. ಮರುದಿನ ಬೆಳಗ್ಗೆ ಎದ್ದಾಗ ತುಸು ಲೇಟಾಗಿತ್ತು. ತನ್ನ ಪಕ್ಕದಲ್ಲಿ ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದ ವೇದಾಂತ್ನನ್ನು ನೋಡಿದಾಗ ಹಿಂದಿನ ದಿನದ ಸಿಹಿ ನೆನಪಾಗಿ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ತನ್ನನ್ನು ಅಪ್ಪಿಕೊಂಡಿದ್ದ ಅವನ ಕೈಯನ್ನು ಅವನಿಗೆ ಎಚ್ಚರವಾಗದಂತೆ ತುಂಬ ಜಾಗ್ರತೆಯಿಂದ ಸರಿಸಿ ಏಳಹೊರಟಾಗ ಅವನಿಗೆ ಅದೇಹೇಗೋ ಎಚ್ಚರವಾಗಿಬಿಟ್ಟಿತ್ತು. ಅವನು ಅವಳನ್ನು ಗಟ್ಟಿಯಾಗಿ ಬಂಧಿಸಿಕೊಂಡು ಹೇಳಿದ, ಇನ್ನೂ ಸ್ವಲ್ಪ ಹೊತ್ತು ಮಲಕ್ಕೋ ಚಿನ್ನ, ನಿಂಗೂ ರೆಸ್ಟ್ ಬೇಕಲ್ವಾ? ಹಾಂ, ಈಗಾಗಲೇ ತುಂಬ ಲೇಟಾಯಿತು ವೇದಾಂತ್. ಗಂಟೆ 7 ಆಗಿದೆ. ಇನ್ನೂ ಮಲ್ಕೊಂಡಿದ್ರೆ ಅಮ್ಮ ನನಗೆ ಹುಷಾರಿಲ್ಲ ಅನ್ಕೋತಾರೆ, ಗಾಬರಿ ಆಗ್ತಾರೆ ಅಷ್ಟೇ. ನೀನು ಬೇಕಾದರೆ ಮಲ್ಕೋ, ನಾನು ಏಳಲೇಬೇಕು. ಅವನ ಅಪ್ಪುಗೆಯಿಂದ ಬಿಡುಗಡೆ ಹೊಂದಿ ಮಂಚದಿಂದ ಕೆಳಗಿಳಿದು ಬಂದಿದ್ದಳು. ಆಗಲೇ ಚಿಂಟು ಎದ್ದು ಅಳುತ್ತಾ ತನ್ನ ಇರವನ್ನು ಖಾತ್ರಿಪಡಿಸಿಕೊಂಡಿದ್ದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ.